ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಅಬ್ಬರ, ಆರ್ಭಟ, ತಂತ್ರ ಪ್ರತಿತಂತ್ರಗಳ ನಡುವೆನೆ ರಾಜ್ಯದಲ್ಲಿ Lok Sabha ಚುನಾವಣೆಗೆ ತೆರೆ ಬಿದ್ದಿದೆ. ಮೇ ಏಳನೇ ತಾರೀಕು ರಾಜ್ಯದಲ್ಲಿ ಎರಡನೇ ಹಂತದ ಮತದಾನ ಮುಗಿದಿದ್ದು, ದೇಶದಲ್ಲಿ ಮೂರನೇ ಹಂತದ ವೋಟಿಂಗ್ ಆಗಿದೆ. ವಿಶೇಷ ಅಂದರೆ ಈ ಬಾರಿ Karnataka ದಲ್ಲಿ ದಾಖಲೆಯ ಮತದಾನ ಆಗಿದ್ರೆ ದೇಶದಲ್ಲಿ ಇದಕ್ಕೆ ಉಲ್ಟಾ ಟ್ರೆಂಡ್ ಸೃಷ್ಟಿಯಾಗಿದೆ. ಹಾಗಿದ್ರೆ ಮೂರನೇ ಹಂತದ ವೋಟಿಂಗ್ನ ಹೈಲೈಟ್ಸ್ ಏನು? Karnataka ದಲ್ಲಿ ಈ ಸಲ ವೋಟಿಂಗ್ ಟ್ರೆಂಡ್ ಹೇಗಿತ್ತು? ಯು ಪಿ, ಬಂಗಾಳ, ಅಸ್ಸಾಂ, ಮಹಾರಾಷ್ಟ್ರ ಮತದಾರರು ಏನ್ ಮಾಡಿದ್ರು? ಬನ್ನಿ ಈ ವಿಡಿಯೋದಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. Karnataka ದಲ್ಲಿ ಇತಿಹಾಸ ಸೃಷ್ಟಿಸಿದ ಮತದಾರ. ರಾಜ್ಯದಲ್ಲಿ ವಿಧಾನಸಭಾ ಚುನಾವಣೆಗೆ ತೋರಿದಷ್ಟು ಒಲವು ನಮ್ಮಲ್ಲಿ Lok Sabha ಚುನಾವಣೆಗೆ ಬರ್ತಿರಲಿಲ್ಲ ಅನ್ನೋದು ಹಿಂದಿನ ಚುನಾವಣೆಗಳ ಡೇಟಾದಿಂದ ಕಾಣಿಸ್ತಾ ಇತ್ತು. ಆದರೆ ಕಳೆದ ಮೂರ್ನಾಲ್ಕು ಚುನಾವಣೆಯಲ್ಲಿ ಮತದಾನದ ಟ್ರೆಂಡ್ ಏರುಗತಿಯಲ್ಲಿ ಸಾಗ್ತಾ ಇದೆ. ಎರಡ್ ಸಾವಿರದ ಒಂಬತ್ತರಲ್ಲಿ ಅಂದರೆ ಕ್ಷೇತ್ರ ಮರು ವಿಂಗಡಣೆ ಆದ ಬಳಿಕ Karnataka ದಲ್ಲಿ ಕೇವಲ ಐವತ್ತೆಂಟು ಪರ್ಸೆಂಟ್ ಮಾತ್ರ ವೋಟಿಂಗ್ ಆಗಿತ್ತು. ಆದರೆ ಆ ನಂತರದ ಚುನಾವಣೆಗಳಲ್ಲಿ ಗಮನಾರ್ಹ ಪ್ರಮಾಣದಲ್ಲಿ ವೋಟ್ ಪರ್ಸೆಂಟೇಜ್ ಜಾಸ್ತಿ ಆಗ್ತಾ ಬಂತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಅರವತ್ತೇಳು ಪರ್ಸೆಂಟ್, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅರವತ್ತೆಂಟು ಪರ್ಸೆಂಟ್ ವೋಟಿಂಗ್ ಆಗಿತ್ತು. ಈ ಸಲ ಅದು ಇನ್ನೂ ಜಾಸ್ತಿ ಆಗಿದೆ. ಮೊದಲ ಮತ್ತು ಎರಡನೇ ಹಂತದ ಚುನಾವಣೆಯನ್ನು ಒಟ್ಟು ಮಾಡಿ ರಾಜ್ಯಾದ್ಯಂತ ಸುಮಾರು ಅರವತ್ತೊಂಬತ್ತು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ವೋಟಿಂಗ್ ಆಗಿದೆ. ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ಅಂತ ಅನ್ಕೊಳ್ಳಿ. ಈ ಮೂಲಕ ಸಾವಿರದ ಒಂಬೈನೂರ ಐವತ್ತೊಂದರಿಂದ ಅಂದರೆ ದೇಶದಲ್ಲಿ Lok Sabha ಚುನಾವಣೆ ನಡೆದಾಗಿನಿಂದ ಇಲ್ಲಿ ತನಕ Karnataka ಎಲ್ಲ ದಾಖಲೆಗಳನ್ನು ಬ್ರೇಕ್ ಮಾಡಿದೆ. ಅತಿ ಹೆಚ್ಚಿನ ಪ್ರಮಾಣದ ಮತದಾನ ಇದು ಅಂತ ಕರೆಸ್ಕೊಳ್ತಾ ಇದೆ. ರಾಜ್ಯದಲ್ಲಿ ಏರಿಕೆ, ದೇಶದಲ್ಲಿ ಇಳಿಕೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ರಾಜ್ಯದಲ್ಲೇ ಒಂದು ಟ್ರೆಂಡ್, ದೇಶದಲ್ಲೇ ಒಂದು ಟ್ರೆಂಡ್ ಅನ್ನು ಸೃಷ್ಟಿ ಮಾಡ್ತಾ ಇದೆ. ದೇಶದಲ್ಲಿ ಮತದಾನದ ಪ್ರಮಾಣ ಹಂತ ಹಂತದಲ್ಲೂ ಕಮ್ಮಿ ಆಗ್ತಾ ಬರ್ತಾ ಇದೆ. Karnataka ದಲ್ಲಿ ಮಾತ್ರ ಎರಡೂ ಹಂತದಲ್ಲಿ ಭರ್ಜರಿ ವೋಟಿಂಗ್ ಆಗಿದೆ. ಮೊದಲ ಹಂತದಲ್ಲಿ ಅಂದರೆ ದಕ್ಷಿಣ Karnataka ದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇವಲ ಅರವತ್ತೆಂಟು ಪಾಯಿಂಟ್ ಎಂಟು ಸೊನ್ನೆ ಪರ್ಸೆಂಟ್ ವೋಟಿಂಗ್ ಆಗಿತ್ತು. ಆದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಅದು ಅರವತ್ತೊಂಬತ್ತು ಪಾಯಿಂಟ್ ಐದು ಆರು ಪರ್ಸೆಂಟ್ಗೆ ಏರಿಕೆಯಾಗಿದೆ. ಉತ್ತರ Karnataka ಮತ್ತು ಮಧ್ಯ Karnataka ನೋಡಿದ್ರೆ ಅಲ್ಲೂ ಹದಿನಾಲ್ಕು ಕ್ಷೇತ್ರಗಳಿಗೆ ಚುನಾವಣೆಯಾಗಿತ್ತು. ಈ ಕ್ಷೇತ್ರಗಳಿಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅರವತ್ತೆಂಟು ಪಾಯಿಂಟ್ ಆರು ಐದು ಪರ್ಸೆಂಟ್ ವೋಟಿಂಗ್ ಆಗಿತ್ತು. ಆದರೆ ಈ ಸಲ ಎಪ್ಪತ್ತು ಪಾಯಿಂಟ್ ನಾಲ್ಕು ಒಂದು ಪರ್ಸೆಂಟ್ ವೋಟಿಂಗ್ ಆಗಿದೆ. ರಾಜ್ಯದಲ್ಲಿ ಮಂಡ್ಯ ಅತಿ ಹೆಚ್ಚಿನ ವೋಟ್ ಪರ್ಸೆಂಟೇಜ್ ದಾಖಲಿಸಿದೆ, ಎಂಬತ್ತೆರಡು ಪರ್ಸೆಂಟ್. ಬೆಂಗಳೂರು ಸೌತ್ನಲ್ಲಿ ಅತಿ ಕಮ್ಮಿ ಐವತ್ತೆರಡು ಪಾಯಿಂಟ್ ಎರಡು ನಾಲ್ಕು ಪರ್ಸೆಂಟ್ ವೋಟಿಂಗ್ ಆಗಿದೆ. ಹಾಗೆ ಕಲಬುರಗಿಯಲ್ಲಿ ಅರವತ್ತೊಂದು ಪಾಯಿಂಟ್ ಏಳು ಪರ್ಸೆಂಟ್ ವೋಟಿಂಗ್, ಚಿಕ್ಕೋಡಿಯಲ್ಲಿ ಎಪ್ಪತ್ತಾರು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ವೋಟಿಂಗ್ ಆಗಿದೆ. ಇಲ್ಲಿ ಒಂದಷ್ಟು ಕ್ಷೇತ್ರಗಳಲ್ಲಿ ಏರುಪೇರು ಬಂದರೂ ಕೂಡ ಒಟ್ಟಾರೆ ರಾಜ್ಯವನ್ನು ತಗೊಂಡಾಗ ಇಲ್ಲಿ ರಾಜ್ಯದ ಮತದಾರ ಹಿಂದೆಂದಿಗಿಂತ ಹೆಚ್ಚಿನ ಜವಾಬ್ದಾರಿ ತಗೊಂಡು ಚುನಾವಣಾ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿರುವುದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಆದರೆ ದೇಶದ ಹಲವು ರಾಜ್ಯಗಳಲ್ಲಿ ಈ ರೀತಿಯ ಪರಿಸ್ಥಿತಿ ಇಲ್ಲ. ಬಂಗಾಳದಲ್ಲಿ ಇಳಿತದ ಟ್ರೆಂಡ್. ಸ್ನೇಹಿತರೆ, ಈ ಬಾರಿ ರಾಷ್ಟ್ರದ ಗಮನ ಸೆಳೀತಾ ಇರೋ ಮತ್ತೊಂದು ರಾಜ್ಯ ಪಶ್ಚಿಮ ಬಂಗಾಳ. ಸುಮಾರು ನಲವತ್ತೆರಡು ಸೀಟ್ ಇರೋ ಈ ರಾಜ್ಯದಲ್ಲಿ BJP ಮತ್ತು ಟಿಎಂಸಿ ನಡುವೆ ನೇರ ನೇರ ಫೈಟ್ ಇದೆ. ಸೊ ಇದುವರೆಗೂ ಮೂರು ಹಂತಗಳಲ್ಲಿ ಹತ್ತು ಕ್ಷೇತ್ರಗಳಿಗೆ ಮತದಾನ ಆಗಿದ್ದು ಕಂಟಿನ್ಯೂಸ್ಲಿ ವೋಟಿಂಗ್ ಕುಸಿತ ಕಂಡಿದೆ. ಮೊದಲ ಹಂತದಲ್ಲಿ ಮೂರು ಕ್ಷೇತ್ರಗಳಿಗೆ Election ಆಗಿತ್ತು. ಆದರೆ ಈಗ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಹೋಲಿಸಿಕೊಂಡ್ರೆ ಎರಡು ಪಾಯಿಂಟ್ ಎಂಟು ಪರ್ಸೆಂಟ್ ಕುಸಿದಿತ್ತು.
ಹಾಗೆ ಎರಡನೇ ಹಂತದಲ್ಲಿ ಮೂರು ಕ್ಷೇತ್ರಗಳಿಗೆ Election ಆಗಿತ್ತು. ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಹೋಲಿಸ್ಕೊಂಡ್ರೆ ನಾಲ್ಕು ಪರ್ಸೆಂಟ್ ಡೌನ್ ಆಗಿತ್ತು. ಈಗ ಮತ್ತೆ ಅದೇ ಸೀನ್ ಕಂಟಿನ್ಯೂ ಆಗಿದೆ. ಈ ಬಾರಿ ನಾಲ್ಕು ಕ್ಷೇತ್ರಗಳಲ್ಲಿ ಮತದಾನ ಡೌನ್ ಆಗಿದೆ. ಯಾಕಂದ್ರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮಾಲ್ಡಾ ಸೌತ್ನಲ್ಲಿ ಎಂಬತ್ತೊಂದು, ಮಾಲ್ಡಾ ನಾರ್ತ್ನಲ್ಲಿ ಎಂಬತ್ತು ಪಾಯಿಂಟ್ ಎರಡು, ಮುರ್ಷಿದಾಬಾದ್ ಎಂಬತ್ನಾಲ್ಕು ಪಾಯಿಂಟ್ ಎರಡು ಪರ್ಸೆಂಟ್, ಜಾಂಗಿಪುರ್ ಎಂಬತ್ತು ಪಾಯಿಂಟ್ ಏಳು ಪರ್ಸೆಂಟ್ ವೋಟಿಂಗ್ ಆಗಿತ್ತು. ಆದರೆ ಈ ಬಾರಿ ಮಾಲ್ಡಾ ಸೌತ್ನಲ್ಲಿ ಮತ ಪ್ರಮಾಣ ಎಪ್ಪತ್ಮೂರು ಪಾಯಿಂಟ್ ಆರು ಪರ್ಸೆಂಟ್ಗೆ, ಮಾಲ್ಡಾ ನಾರ್ತ್ನಲ್ಲಿ ಎಪ್ಪತ್ಮೂರು ಪಾಯಿಂಟ್ ಮೂರು ಪರ್ಸೆಂಟ್ಗೆ ಡೌನ್ ಆಗಿದೆ. ಮುರ್ಷಿದಾಬಾದ್ನಲ್ಲಿ ಎಪ್ಪತ್ತಾರು ಪಾಯಿಂಟ್ ನಾಲ್ಕು ಪರ್ಸೆಂಟ್, ಜಂಗಿಪುರ್ನಲ್ಲಿ ಎಪ್ಪತ್ತೆರಡು ಪರ್ಸೆಂಟ್ಗೆ ವೋಟಿಂಗ್ ಡೌನ್ ಆಗಿದೆ. ಅಸ್ಸಾಂನಲ್ಲೂ ನೀರಸ ಮತದಾನ. ರಾಜಕೀಯವಾಗಿ ಮತ್ತು ಡೆಮೋಗ್ರಫಿಕಲಿ ಇಂಪಾರ್ಟೆಂಟ್ ಸ್ಟೇಟ್ ಅಂತ ಕರೆಸ್ಕೊಂಡಿರೋ ಅಸ್ಸಾಂನಲ್ಲೂ ಕೂಡ ಈ ಸಲ ನೀರಸ ಮತದಾನ. ಹದಿನಾಲ್ಕು ಕ್ಷೇತ್ರಗಳಿರೋ ಅಸ್ಸಾಂಗೆ ಮೂರು ಹಂತಗಳಲ್ಲಿ ಚುನಾವಣೆಯಾಗಿತ್ತು. ಏಪ್ರಿಲ್ ಹತ್ತೊಂಬತ್ತನೇ ತಾರೀಕು ಐದು ಸೀಟಿಗೆ, ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಐದು ಸೀಟಿಗೆ, ಮೇ ಏಳನೇ ತಾರೀಕು ನಾಲ್ಕು ಸೀಟಿಗೆ ವೋಟಿಂಗ್ ಆಗಿತ್ತು. ಈ ಪೈಕಿ ಮೊದಲ ಹಂತದಲ್ಲಿ ಎಪ್ಪತ್ತೆಂಟು ಪರ್ಸೆಂಟ್ ವೋಟಿಂಗ್ ಆಗಿತ್ತು, ಎರಡನೇ ಹಂತದಲ್ಲಿ ಎಂಬತ್ತೊಂದು ಪರ್ಸೆಂಟ್ ವೋಟಿಂಗ್ ಆಗಿತ್ತು. ಈಗ ಮೂರನೇ ಹಂತದಲ್ಲೂ ಕೂಡ ಎಂಬತ್ತೊಂದು ಪರ್ಸೆಂಟ್ ವೋಟಿಂಗ್ ಆಗಿದೆ. ಅರೆ, ಇಷ್ಟು ವೋಟ್ ಆಗಿದೆ, ಜಾಸ್ತಿ ಅಲ್ವಾ ಅಂತ ನಿಮಗೆ ಅನಿಸಬಹುದು. ಹೌದು, ಭಾರತದ ಬೇರೆ ಭಾಗಕ್ಕೆ ಹೋಲಿಸ್ಕೊಂಡ್ರೆ ಇದು ಜಾಸ್ತಿನೇ ಕಾಣುತ್ತೆ. ಆದರೆ ಅವರ ರಾಜ್ಯದ ಈ ಹಿಂದಿನ ಪರ್ಫಾರ್ಮೆನ್ಸ್ಗೆ ಹೋಲಿಸಿದ್ರೆ ಇದು ಕಮ್ಮಿ. ಯಾಕಂದರೆ ಇದೇ ಅಸ್ಸಾಂನಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎಂಬತ್ತೊಂದು ಪಾಯಿಂಟ್ ಆರು ಸೊನ್ನೆ ಪರ್ಸೆಂಟ್ ವೋಟಿಂಗ್ ಆಗಿತ್ತು. ಆದರೆ ಈಗ ಎಂಬತ್ತು ಪರ್ಸೆಂಟ್ಗೆ ಅದು ಚೂರು ಡೌನ್ ಆಗಿದೆ. ಈಗ ಮೂರನೇ ಹಂತದಲ್ಲೂ ಕೂಡ ಅದು ಕಂಟಿನ್ಯೂ ಆಗಿದೆ. ದುಬ್ರಿ ಕ್ಷೇತ್ರದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತೊಂಬತ್ತೊಂದು ಪರ್ಸೆಂಟ್ ವೋಟಿಂಗ್ ಆಗಿತ್ತು, ತೊಂಬತ್ತೊಂದು ಪರ್ಸೆಂಟ್. ಆದರೆ ಈ ಬಾರಿ ಅದು ಎಂಬತ್ತಾರು ಪರ್ಸೆಂಟ್ಗೆ ಇಳಿದಿದೆ. ಕೋಕ್ರಾಜಾರ್ನಲ್ಲಿ ಎಂಬತ್ಮೂರರಿಂದ ಎಪ್ಪತ್ತೆಂಟು ಪರ್ಸೆಂಟ್ಗೆ ಡೌನ್ ಆಗಿದೆ. ಬರ್ಪೇಟಾದಲ್ಲಿ ಎಂಬತ್ತೇಳು ಪರ್ಸೆಂಟ್ ಆಗಿತ್ತು, ಈಗ ಅದು ಎಂಬತ್ತೆರಡು ಪರ್ಸೆಂಟ್ಗೆ ಡೌನ್ ಆಗಿದೆ. ಗುವಾಹಟಿಯಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎಂಬತ್ತೊಂದು ಪರ್ಸೆಂಟ್ ವೋಟಿಂಗ್ ಆಗಿತ್ತು, ಈಗ ಅದು ಎಪ್ಪತ್ತಾರು ಪರ್ಸೆಂಟ್ಗೆ ಡೌನ್ ಆಗಿದೆ. ಯುಪಿಯಲ್ಲೂ ನಿರುತ್ಸಾಹ. ಎಂಬತ್ತು Lok Sabha ಸೀಟಿರೋ ಯುಪಿಯನ್ನ ದೇಶದ ರಾಜಕೀಯದಲ್ಲಿ ಪಾರ್ಲಿಮೆಂಟ್ಗೆ ಹೆಬ್ಬಾಗಿಲು ಅಂತ ಕರೀತಾರೆ. ಅಲ್ಲಿ ಏಳು ಹಂತದಲ್ಲಿ ಮತದಾನ ನಡೀತಾ ಇದ್ದು, ಮೇ ಏಳನೇ ತಾರೀಕು ಥರ್ಡ್ ಫೇಸ್ನಲ್ಲಿ ಹತ್ತು ಕ್ಷೇತ್ರಗಳಿಗೆ ವೋಟಿಂಗ್ ಆಗಿತ್ತು. ಆದರೆ ಅಲ್ಲೂ ಈ ಬಾರಿ ವೋಟಿಂಗ್ ಡೌನ್ ಆಗಿದೆ. ಇದೇ ಹತ್ತು ಕ್ಷೇತ್ರದಲ್ಲಿ ಕಳೆದ ಸಲ ಅರವತ್ತು ಪರ್ಸೆಂಟ್ ವೋಟಿಂಗ್ ಆಗಿತ್ತು, ಈಗ ಅದು ಐವತ್ತೇಳು ಪರ್ಸೆಂಟ್ಗೆ ಕುಸಿದಿದೆ. ಹಾಗಂತ ಇದು ಮಾತ್ರ ಅಲ್ಲ, ಈ ಹಿಂದೆ ನಡೆದ ಮೊದಲ ಹಂತದ ಚುನಾವಣೆ, ಎರಡನೇ ಹಂತದ ಚುನಾವಣೆಯಲ್ಲೂ ಕೂಡ ಇದೇ ರೀತಿಯಾಗಿತ್ತು. ಮೊದಲ ಹಂತದಲ್ಲಿ ಯುಪಿಯ ಎಂಟು ಕ್ಷೇತ್ರಗಳಿಗೆ ವೋಟಿಂಗ್ ಆಗಿತ್ತು. ಆಗ ಅರವತ್ತಾರು ಪಾಯಿಂಟ್ ಐದು ಪರ್ಸೆಂಟ್ನಿಂದ ಅರವತ್ತೊಂದು ಪಾಯಿಂಟ್ ಒಂದು ಒಂದು ಪರ್ಸೆಂಟ್ಗೆ ಇಳಿಕೆಯಾಗಿತ್ತು. ಎರಡನೇ ಹಂತದಲ್ಲಿ ಎಂಟು ಕ್ಷೇತ್ರಗಳಿಗೆ Election ಆಗಿತ್ತು. ಆಗ ಅರವತ್ತೆರಡು ಪರ್ಸೆಂಟ್ನಿಂದ ಐವತ್ತೈದು ಪರ್ಸೆಂಟ್ಗೆ ಡೌನ್ ಆಗಿತ್ತು. ಈಗ ಮೂರನೇ ಫೇಸ್ನಲ್ಲಿ ಅದು ಮರುಕಳಿಸಿದೆ. ಮಹಾರಾಷ್ಟ್ರದಲ್ಲಿ ಮತ್ತೆ ಇಳಿಮುಖ. ಈ ಸಲ ಅಂದರೆ ಮೂರನೇ ಹಂತದಲ್ಲಿ ಮಹಾರಾಷ್ಟ್ರದ ಸುಮಾರು ಹನ್ನೊಂದು ಕ್ಷೇತ್ರಗಳಿಗೆ ವೋಟಿಂಗ್ ಆಗಿತ್ತು. ಆದರೆ ಆ ಎರಡು ಹಂತಕ್ಕಿಂತ ಈಗ ಕಮ್ಮಿಯಾಗಿದೆ. ಮೊದಲ ಹಂತದಲ್ಲಿ ಶೇಕಡ ಅರವತ್ಮೂರು ಪಾಯಿಂಟ್ ಏಳು ಒಂದು ಪರ್ಸೆಂಟ್ ವೋಟಿಂಗ್ ಆಗಿತ್ತು. ಎರಡನೇ ಹಂತದಲ್ಲಿ ಅರವತ್ತೆರಡು ಪಾಯಿಂಟ್ ಏಳು ಒಂದು ಪರ್ಸೆಂಟ್ ಮತದಾನ ಆಗಿತ್ತು. ಈಗ ಅರವತ್ತೊಂದು ಪಾಯಿಂಟ್ ನಾಲ್ಕು ನಾಲ್ಕು ಪರ್ಸೆಂಟ್ ವೋಟಿಂಗ್ ಆಗಿದೆ. ಆದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇದೇ ಕ್ಷೇತ್ರದಲ್ಲಿ ಅರವತ್ನಾಲ್ಕು ಪರ್ಸೆಂಟ್ ವೋಟಿಂಗ್ ಆಗಿತ್ತು. ಈ ಮೂಲಕ ಈ ಬಾರಿ ಮಹಾರಾಷ್ಟ್ರದ ಮೇಲಿನ ಕುತೂಹಲ ಮತ್ತಷ್ಟು ಜಾಸ್ತಿಯಾಗಿದೆ. ಯಾಕಂದ್ರೆ ಈ ಬಾರಿಯಲ್ಲಿ BJP ಮತ್ತು ಅವರ ಪ್ರತಿಸ್ಪರ್ಧಿಗಳ ನಡುವೆ ಜಿದ್ದಾಜಿದ್ದಿನ ಫೈಟ್ ಇದೆ. ಚುನಾವಣಾ ತಜ್ಞರು ಕೂಡ ಈ ಸಲ ಸರ್ವೆಗಳಲ್ಲೂ ಕೂಡ ಗೊಂದಲಕಾರಿ ರಿಸಲ್ಟ್ ಅನ್ನ ಮಹಾರಾಷ್ಟ್ರದ ಮಟ್ಟಿಗೆ ಕೊಡ್ತಿದ್ದಾರೆ. ಯಾರಿಗೂ ಕೂಡ ಕ್ಲಾರಿಟಿ ಇಲ್ಲ ಏನಾಗ್ತಾ ಇದೆ ಅಂತ.
ಮತದಾರರ ಮನಸ್ಸು ಕೂಡ ಚಿತ್ರಣ ಆಗಿ ಹೋಗಿದೆ. ಯಾಕಂದ್ರೆ ಶಿವಸೇನೆ ಒಡೆದು ಎರಡು ಭಾಗ ಆಗಿದೆ, ಎನ್ ಸಿ ಪಿ ಒಡೆದು ಎರಡು ಭಾಗ ಆಗಿದೆ. ಒಡೆದು ಹೋದವರ ಬಳಿ ಅಫಿಷಿಯಲ್ ಚಿಹ್ನೆ ಇದೆ, ಮೂಲ ಸಂಸ್ಥಾಪಕರ ಬಳಿ ಹೊಸ ಚಿಹ್ನೆ ಇದೆ. Total confusion. ಹೀಗಾಗಿ ಇಲ್ಲಿನ ವೋಟಿಂಗ್ ಮೇಲೂ ಕೂಡ ರಾಷ್ಟ್ರ ರಾಜಕೀಯದ ಕಣ್ಣಿದೆ. ಇನ್ನು Madhya Pradesh, ಇಪ್ಪತ್ತೊಂಬತ್ತು ಕ್ಷೇತ್ರ ಇರುವ Madhya Pradesh ದಲ್ಲಿ ನಾಲ್ಕು ಹಂತದಲ್ಲಿ ವೋಟಿಂಗ್ ನಡೀತಾ ಇದೆ. ಈ ಪೈಕಿ ಮೇ ಏಳನೇ ತಾರೀಕು ಮೂರನೇ ಹಂತದಲ್ಲಿ ಸುಮಾರು ಒಂಬತ್ತು ಕ್ಷೇತ್ರಗಳಿಗೆ ವೋಟಿಂಗ್ ಆಗಿದೆ. ಆದರೆ ಈ ಸಲ ಅಲ್ಲೂ ಕುಸಿತ. ಯಾಕಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅರವತ್ತೇಳು ಪರ್ಸೆಂಟ್ ವೋಟಿಂಗ್ ಆಗಿತ್ತು, ಈಗ ಒಂದು ಪರ್ಸೆಂಟ್ ಡೌನ್ ಆಗಿ ಅರವತ್ತಾರು ಪರ್ಸೆಂಟ್ಗೆ ಇಳಿದಿದೆ. ಬಿಹಾರ ನೋಡೋದಾದ್ರೆ ಅಲ್ಲೂ ಕೂಡ ಟ್ರೆಂಡ್ ಇಳಿಮುಖನೇ ಕಾಣಿಸ್ತಾ ಇದೆ. ಮೂರನೇ ಹಂತದಲ್ಲಿ ಐದು ಕ್ಷೇತ್ರಗಳಿಗೆ ಅಲ್ಲಿ ವೋಟಿಂಗ್ ಆಗಿತ್ತು. ಇದೇ ಕ್ಷೇತ್ರಗಳಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅರವತ್ತೊಂದು ಪರ್ಸೆಂಟ್ ವೋಟಿಂಗ್ ನಡೆದಿತ್ತು. ಆದರೆ ಈ ಬಾರಿ ಅದು ಐವತ್ತೆಂಟು ಪರ್ಸೆಂಟ್ಗೆ ಇಳಿದಿದೆ. ಇನ್ನು ಬಿಹಾರದ ಮೊದಲ ಹಂತದಲ್ಲಿ ನಾಲ್ಕು ಕ್ಷೇತ್ರಗಳಿಗೆ ನಲವತ್ತೊಂಬತ್ತು ಪಾಯಿಂಟ್ ಎರಡು ಆರು ಪರ್ಸೆಂಟ್ ಅಷ್ಟೇ ವೋಟಿಂಗ್ ಆಗಿದ್ರೆ, ಎರಡನೇ ಹಂತದಲ್ಲಿ ಐದು ಕ್ಷೇತ್ರಗಳಿಗೆ ಐವತ್ತೊಂಬತ್ತು ಪಾಯಿಂಟ್ ನಾಲ್ಕು ಐದು ಪರ್ಸೆಂಟ್ ವೋಟಿಂಗ್ ಆಗಿತ್ತು. ಈ ಎರಡೂ ಕೂಡ ಹಿಂದಿನ ಚುನಾವಣೆಗೆ ಹೋಲಿಸಿದ್ರೆ ಕಮ್ಮಿ ಅನ್ನೋದು ಚುನಾವಣಾ ಆಯೋಗದ ಮಾಹಿತಿ. ಪ್ರಧಾನಿ ತವರಿನಲ್ಲೂ ವೋಟಿಂಗ್ ಡೌನ್. Gujarat ನಲ್ಲಿ ಕಳೆದ ಕೆಲ ವರ್ಷಗಳಿಂದ Voting Percentage ಏರ್ತಾನೆ ಬರ್ತಾ ಇತ್ತು. ಆದರೆ ಈ ಬಾರಿ ಅದು ವಿಪರೀತ ಡೌನ್ ಆಗಿದೆ. ಎಲ್ಲ ಇಪ್ಪತ್ತಾರು ಕ್ಷೇತ್ರಗಳಿಗೆ ಮತದಾನ ನಡೆದಿದ್ದು ಬರೀ ಐವತ್ತೆಂಟು ಪಾಯಿಂಟ್ ಒಂಬತ್ತು ಎಂಟು ಪರ್ಸೆಂಟ್ ವೋಟಿಂಗ್ ಆಗಿದೆ. ನಿಮ್ಗೆ ಗೊತ್ತಿರಲಿ, ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಹತ್ತೊಂಬತ್ತರ ತನಕ Voting Percentage ಗ್ರೀನ್ನಲ್ಲಿ ಅಂದರೆ ಏರ್ತಾನೆ ಹೋಗ್ತಾ ಇತ್ತು. ಎರಡು ಸಾವಿರದ ಹತ್ತರಲ್ಲಿ ನಲವತ್ತೇಳು ಪರ್ಸೆಂಟ್ ವೋಟಿಂಗ್ ಆಗಿದ್ರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಭರ್ತಿ ಹದಿನೈದು ಪರ್ಸೆಂಟ್ ಜಂಪ್ ಆಗಿ ಅರವತ್ತ್ಮೂರು ಪಾಯಿಂಟ್ ಆರು ಆರು ಪರ್ಸೆಂಟ್ಗೆ ರೀಚ್ ಆಗಿತ್ತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇನ್ನೂ ಜಾಸ್ತಿಯಾಗಿ ಅರವತ್ನಾಲ್ಕು ಪಾಯಿಂಟ್ ಐದು ಒಂದು ಪರ್ಸೆಂಟ್ಗೆ ಜಂಪ್ ಆಗಿತ್ತು. ಆದರೆ ಈ ಸಲ ಐದು ಪರ್ಸೆಂಟ್ ಡೌನ್ ಆಗಿದೆ. ಈ ಮೂಲಕ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ನಿರಂತರವಾಗಿ ಮತದಾನ ಪ್ರಮಾಣದಲ್ಲಿ ಕುಗ್ಗುವಿಕೆ ತೋರಿಸ್ತಾ ಇದೆ. ಯಾಕಂದ್ರೆ ಈಗ ಆಲ್ರೆಡಿ ನಿಮಗೆ ಗೊತ್ತಿರೋ ಹಾಗೆ ಮೊದಲ ಹಂತದಲ್ಲೂ ವೋಟಿಂಗ್ ಪರ್ಸೆಂಟ್ ಡೌನ್ ಆಗಿತ್ತು, ಎರಡನೇ ಹಂತದಲ್ಲೂ ಕೂಡ ಕುಸಿತಿತ್ತು. ಫಸ್ಟ್ ಫೇಸ್ನಲ್ಲಿ ನೂರ ಎರಡು ಕ್ಷೇತ್ರಗಳಿಗೆ ವೋಟಿಂಗ್ ಆಗಿದ್ದಾಗ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಹೋಲಿಸ್ಕೊಂಡ್ರೆ ನಾಲ್ಕು ಪರ್ಸೆಂಟ್ ಡೌನ್ ಆಗಿತ್ತು. ಹಾಗೆ ಎರಡನೇ ಹಂತದಲ್ಲಿ ಐದು ಪರ್ಸೆಂಟ್ ಕುಸಿತ ಆಗಿತ್ತು. ಈಗ ಹನ್ನೊಂದು ರಾಜ್ಯಗಳ ಪೈಕಿ ತೊಂಬತ್ಮೂರು ಕ್ಷೇತ್ರಗಳಿಗೆ ಮತದಾನ ಆಗಿದ್ದು ಎರಡು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ವೋಟಿಂಗ್ ಡೌನ್ ಆಗಿದೆ ಓವರ್ ಆಲ್. ಯಾಕಂದ್ರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ತೊಂಬತ್ಮೂರು ಕ್ಷೇತ್ರಗಳಲ್ಲಿ ಅರವತ್ತೇಳು ಪರ್ಸೆಂಟ್ ವೋಟಿಂಗ್ ಆಗಿತ್ತು. ಈಗ ಅದು ಅರವತ್ನಾಲ್ಕು ಪಾಯಿಂಟ್ ನಾಲ್ಕು ಸೊನ್ನೆ ಪರ್ಸೆಂಟ್ಗೆ ಇಳಿದಿದೆ. ಹಾಗೆ ನೋಡಿದ್ರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇದಕ್ಕಿಂತ ಜಾಸ್ತಿ ವೋಟಿಂಗ್ ಆಗಿತ್ತು. ಆಗ ಇದೇ ಕ್ಷೇತ್ರಗಳಲ್ಲಿ ಅರವತ್ತೈದು ಪರ್ಸೆಂಟ್ ಆಗಿತ್ತು. ಈಗ ನಿರಾಸಕ್ತಿ ತೋರಿಸಿರೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಈ ನಿರಾಸಕ್ತಿ ಯಾರಿಗೆ ವರವಾಗುತ್ತೆ, ಯಾರಿಗೆ ಶಾಪ ಆಗುತ್ತೆ ಅನ್ನೋದು ಜೂನ್ ನಾಲ್ಕನೇ ತಾರೀಕು ಗೊತ್ತಾಗುತ್ತೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.